ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಬಾಂಗ್ಲಾ ದಂಗೆ: ಭಾರತ ಹೈ ಅಲರ್ಟ್, ದಿಢೀರ್ ಸರ್ವಪಕ್ಷ ಸಭೆ, ಬಾಂಗ್ಲಾ ಸ್ಥಿತಿಗತಿ ಬಗ್ಗೆ ಚರ್ಚೆ. ಕನ್ನಡಿಗರಿಗೆ ಖಾಸಗಿ ಉದ್ಯೋಗ ಮೀಸಲು ಪ್ರಶ್ನಿಸಿದ್ದ ಅರ್ಜಿ ವಜಾ; ರಾಜ್ಯದಲ್ಲಿ ಇನ್ನೂ ಕಾಯ್ದೆ ಆಗಿಲ್ಲ, ಮಸೂದೆ ಮಾತ್ರ ಇದೆ, ಮಸೂದೆಯನ್ನು ರದ್ದು ಮಾಡಲು ಆಗದು: ಹೈಕೋರ್ಟ್. ನಾಳೆಯಿಂದ ಸ್ವಾತಂತ್ರ್ಯೋತ್ಸವ ಫಲಪುಷ್ಪ ಪ್ರದರ್ಶನ, ಲಾಲ್ಬಾಗ್ನಲ್ಲಿ ಅಂಬೇಡ್ಕರ್ ವಿಷಯಾಧಾರಿತ ಪುಷ್ಪಾಕೃತಿಗಳ ಆಕರ್ಷಣೆ, ಸಿಎಂ ಸಿದ್ದರಾಮಯ್ಯ ಚಾಲನೆ. 1000ಕ್ಕೂ ಹೆಚ್ಚು ಅರಣ್ಯ ಒತ್ತುವರಿ, ಶಿವಮೊಗ್ಗ ಜಿಲ್ಲೆಯಲ್ಲಿ ಒತ್ತುವರಿ ಪತ್ತೆ, ಸ್ವಯಂ ಪ್ರೇರಿತವಾಗಿ ತೆರವು ನೋಟಿಸ್ಗೆ ಸಿದ್ಧತೆ: ಸಿಸಿಎಫ್. ಪ್ಯಾರಿಸ್ ಪದಕ ಸುತ್ತಿಗೆ ಚಿನ್ನದ ಹುಡುಗ, ಅರ್ಹತಾ ಸುತ್ತಿನಲ್ಲಿ ಗೆದ್ದ ನೀರಜ್ ಚೋಪ್ರಾ, ಮೊದಲ ಫೈನಲಿಸ್ಟ್ ಆದ ಜಾವ್ಲಿನ್ ಮಾಂತ್ರಿಕ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಕಾಳಜಿ ಕೇಂದ್ರಕ್ಕೂ ಬಂದ ಸಾಲದ ಸುಳಿ, ಕಂತು ಪಾವತಿಸಲು ನೆರೆ ಸಂತ್ರಸ್ತರಿಗೆ ಒತ್ತಡ, ಮನೆ ಮುಳುಗಿದರೂ ಮಿಡಿಯದ ಸಾಲದಾತರು. ಮಹಾರಾಷ್ಟ್ರ ಮಳೆಗೆ ಕೃಷ್ಣಾ ಆಯಿತು, ಈಗ ಭೀಮಾ ನದಿಯಲ್ಲಿ ಪ್ರವಾಹ, ವಿಜಯಪುರ ಹಾಗೂ ಕಲಬುರಗಿ ಜಿಲ್ಲೆಯಲ್ಲಿ ನೆರೆ ಭೀತಿ. ಡಿಸಿಇಟಿ ಎರಡನೇ ಸುತ್ತಿನ ಸೀಟು ಹಂಚಿಕೆ ಪ್ರಕ್ರಿಯೆ ಸದ್ಯಕ್ಕೆ ಸ್ಥಗಿತ, ಇಚ್ಛೆ ದಾಖಲಿಸಲು ಆಗಸ್ಟ್ 8ರವರೆಗೆ ಅವಕಾಶ, ಅಭ್ಯರ್ಥಿಗಳ ಮನವಿ ಮೇರೆಗೆ ದಿನಾಂಕ ವಿಸ್ತರಣೆ. ಭಾರತಕ್ಕೆ ಇಂದು ಮಾಡು ಮಡಿ ಪಂದ್ಯ, ಇಂದು ಶ್ರೀಲಂಕಾ ವಿರುದ್ಧ ಮೂರನೇ ಏಕದಿನ ಕ್ರಿಕೆಟ್ ಪಂದ್ಯ. ಒಲಿಂಪಿಕ್ಸ್ ಕುಸ್ತಿ ಫೈನಲ್ಗೆ ಪ್ರವೇಶ, ವಿನೇಶ್ ಇತಿಹಾಸ, ಭಾರತಕ್ಕೆ ಪದಕ, ಗೆದ್ದರೆ ಬಂಗಾರ, ಬೆಳ್ಳಿಯಂತೂ ಖಾತ್ರಿ.